ಕೋಟೆಕಾರ್ ಪಟ್ಟಣ ಪಂಚಾಯತ್ ವ್ಯಾಪ್ತಿಗೆ ಉಲಪಡೆಯಿನ ದಕ್ಷಿಣ ಕನ್ನಡ ಜಿಲ್ಲೆದ ಕಾಣಿಕದ ಕ್ಷೇತ್ರ ಶ್ರೀ ಕ್ಷೇತ್ರ ಕೊಂಡಾಣಡು ಪೊಸತಾದ ನಿರ್ಮಾಣ ಆವಂದಿತ್ತಿನ ಭಂಡಾರ ಇಲ್ಲನು ದುಷ್ಕರ್ಮಿಲು ಧ್ವಂಸ ಮಲ್ತಿನ ಘಟನೆ ಐತಾರ ಕಾಂಡೆ ನಡತಂಡು. ಈ ಘಟನೆಯನ್ನು ಖಂಡಿಸಾದ ಹೇಳಿಕೆ ಕೊರ್ನ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮೂಡಾ ಅಧ್ಯಕ್ಷರು ಸದಾಶಿವ ಉಳ್ಳಾಲ್ ಕೊಂಡಾನದಂಚಿನ ಪವಿತ್ರ ಕಾಣಿಕ ಕ್ಷೇತ್ರಡ್ ಇಂಚಿತ್ತಿ ಘಟನೆ ಆಯರೆ ಬಲ್ಲಿತ್ತಂಡು. ಇಂದೆನು ಏರು ಮಲ್ತದಿತ್ತಂಡಲ ಅಕ್ಲಿಗ್ ಶಿಕ್ಷೆ ಆವಡು. ಇಂದೆನು ಕಾಂಗ್ರೆಸ್ ಪಕ್ಷ ಖಂಡಿಸಾವುಂಡು ಪಣ ತೆರಿಪಾಯರು.
ಇವತ್ತು ಬೆಳಿಗ್ಗೊಂದು ಮಾಹಿತಿ ಬಂತು ನಮಗೆ, ಕೊಂಡಾಣದ ಭಂಡಾರ ಮನೆಯನ್ನು ಕೆಡವಿ ಹಾಕಿದ್ದಾರೆ ಎಂಬುದು. ಒಂದು ದೇವಸ್ಥಾನದ ಭಂಡಾರ ಮನೆಯಲ್ಲಿ ಯಾವುದೇ ಇದನ್ನು ಕಟ್ಟಡಗಳನ್ನು ಕೆಡವಿ ಹಾಕೋದು ಕೆಡವಿ ಕೆಡವಿ ಹಾಕೋದನ್ನು ಕಾಂಗ್ರೆಸ್ ಪಕ್ಷ ಯಾವತ್ತೂ ಸಹಿಸುವುದಿಲ್ಲ. ಕಾಂಗ್ರೆಸ್ ಪಕ್ಷ ಇದನ್ನು ತೀವ್ರವಾಗಿ ಖಂಡಿಸ್ತದೆ. ನಾವು ಪಕ್ಷದ ವತಿಯಿಂದ ಇದನ್ನು ಖಂಡನೆ ಮಾಡ್ತಿದ್ದೇವೆ. ಯಾವುದೇ ಭಂಡಾರ ಮನೆಯಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಕಟ್ಟಡಗಳನ್ನು ಯಾರು ಕೂಡ ಕೆಡವುವಂಥ ಕೆಲಸಕ್ಕೆ ಕೈ ಹಾಕಬಾರ್ದು. ಇವತ್ತು KONDANA ಪರಿಸರದಲ್ಲಿ ಎಲ್ಲರೂ ಶಾಂತ ರೀತಿಯಲ್ಲಿ ಒಬ್ರಿಗೊಬ್ಬರು ಪರಸ್ಪರ ಇದರಿಂದ ಜೀವನ ನಡೆಸ್ತಾ ಇದ್ದಾರೆ. KONDANA ದೇವಸ್ಥಾನವು ಬಹಳ ಪುರಾತನ ದೇವಸ್ಥಾನ, ಬಹಳ ಕಾರ್ಮಿಕದ ದೇವಸ್ಥಾನ ಆಗಿತ್ತು. ಈ ದೇವಸ್ಥಾನದ ವಠಾರದಲ್ಲಿರ್ತಕ್ಕಂಥ ಭಂಡಾರ ಮನೆಯನ್ನು ಕೆಡವಿದ್ದಾರೆ ಅಂತ ಹೇಳಿದರೆ ನಮಗೆಲ್ಲ ಭಾಳ ಬೇಸರ ಆಗ್ತಾ ಇದ್ದು, ಇದನ್ನು ನಾವು ಇಡೀ ಪಕ್ಷ, ಕಾಂಗ್ರೆಸ್ ಪಕ್ಷ ಇದನ್ನು ಖಂಡನೆ ಮಾಡೋದ್ರ ಜೊತೆಗೆ ಇದರ ವಿರುದ್ಧ ಕೂಡಲೇ ಕ್ರಮ ಕೈಗೊಳ್ಳಬೇಕೆಂಬ ಒತ್ತಾಯವನ್ನು ಕೂಡ ಪೊಲೀಸ್ ಇಲಾಖೆಯವರಿಗೆ ನಾವು ಮಾಡ್ತಾ ಇದ್ದೇವೆ. ನಮಗೆ ಯಾರು ಮಾಡಿದ್ದಾರೆ ಎಂಬುದು ಯಾವುದೇ ಮಾಹಿತಿ ಇಲ್ಲ. ಅದು ಯಾರೇ ಇರಲಿ, ಯಾರು ಮಾಡಿದರೂ ಕೂಡ ತಪ್ಪಿತಸ್ಥರಿಗೆ ಕೂಡಲೇ ಅದಕ್ಕೆ ಶಿಕ್ಷೆ ಕೊಡಲೇಬೇಕು. ನಾವು ಅದನ್ನು ಕಡ ಖಂಡಿತವಾಗಿ ಖಂಡನೆ ಮಾಡ್ತಾ ಇದ್ದೇವೆ. ಅದರಲ್ಲಿ ಎರಡು ಮಾತಿಲ್ಲ. ಯಾರೇ ಇರಲಿ, ಯಾರೇ ಆದರೂ ಕೂಡ ಖಂಡನೆ ಮಾಡ್ತಾ ಇದ್ದೇವೆ. ಅದೇ ಅದು ಕ್ರಮ ನಾವು ಹೇಳೋದು ಈಗಲೇ ಕೂಡಲೇ ಪೊಲೀಸ್ ಅದಕ್ಕೆ ಕ್ರಮ ಕೈಗೊಂಡು ತಪ್ಪಿತಸ್ಥರನ್ನು ಇದು ಪತ್ತೆ ಹಚ್ಚಿ ಕೂಡಲೇ ಅವರಿಗೆ ಶಿಕ್ಷೆ ಕೊಡುವಂಥ ವ್ಯವಸ್ಥೆ ಆಗಬೇಕು. ಸಮ ಕಾನೂನು ಕ್ರಮ ಮಾಡಲೇಬೇಕು. ಭಂಡಾರ ಮನೆ ಬೇಡ ಅಂತ ನಾವು ಹೇಳೋದು ಬೇಕೇ ಹೇಳೋದು, ನಾವು ಬೇಡ ಅಂತ ನಾವು ಹೇಳೋದಿಲ್ಲ. ಅಲ್ಲಿ ಯಾವುದೇ ದೇವಸ್ಥಾನದ ವಿಚಾರ ಸಂಬಂಧಪಟ್ಟ ಇದ್ದಾಗ ಅದಕ್ಕೆ ಧಾರ್ಮಿಕ ಇದರ ಬಗ್ಗೆ ಚಿಂತನೆ ಮಾಡಿಕೊಂಡು ಧಾರ್ಮಿಕ ಪ್ರತಿನಿಧಿಗಳಿರ್ತಾರೆ, ಧಾರ್ಮಿಕತೆಯ ಬಗ್ಗೆ ತಿಳಿದವರು ಇರ್ತಾರೆ. ಯಾವ ಭಂಡಾರ ಮನೆಯಲ್ಲಿ ಯಾರು ನಿರ್ಮಾಣ ಮಾಡ್ತಾರೋ ಅದಕ್ಕೆ ಸಂಬಂಧಪಟ್ಟ ಇವರು ಯಾರು ಅವರು ಅದಕ್ಕೆ ಬೇಕಾದ ಕ್ರಮ ಕೈಗೊಳ್ತೇವೆ. ನಾವು ಅವ್ರಿಗೆ ಸಂಪೂರ್ಣ.
ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಕಿಸಾನ್ ಘಟಕದ ಅಧ್ಯಕ್ಷರು ಪುರುಷೋತ್ತಮ್ ಶೆಟ್ಟಿ ಪಿಲಾರ್, ಮಾನ್ಯ ಸಭಾಧ್ಯಕ್ಷರು ಯುಟಿ ಖಾದರ್ರೆನ ಆಪ್ತ ಸಹಾಯಕರು ಮನ್ಸೂರ್ ಮಂಚಿಲಾ ಸುದ್ದಿಗೋಷ್ಠಿ ಒಡಿಗೆ ಇದ್ದರು.